ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ನಾನು ಏನೇ ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ. ಸೊ ಇವತ್ತಿನ ವೀಡಿಯೋ ಏನು ಅಂತ ಗೊತ್ತಾಗಿರ್ಬೇಕಲ್ವಾ? ನಮ್ಮ ಇಂಡಿಯಾಲಿರೋ ಮನೆಗಳಿಗೂ ಇಲ್ಲಿ US ಅಲ್ಲಿರೋ ಮನೆಗಳಿಗೂ ಏನಪ್ಪ ಡಿಫ್ರೆನ್ಸ್ ಅಂತ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ವಿತ್ ಡೆಮೋ ವೀಡಿಯೋ ತೋರಿಸ್ತೀನಿ ನಿಮಗೆ ಏನೆಲ್ಲ ಡಿಫ್ರೆನ್ಸ್ ಇದೆ ಅಂತ. ಸೊ ವೀಡಿಯೋ ಸ್ಟಾರ್ಟ್ ಮಾಡೋಣವಾ? Let's get into the video.
US ಅಲ್ಲಿ ಯೂಶಲಿ ಕಾಂಪೌಂಡ್ ಅನ್ನೋ ಕಾನ್ಸೆಪ್ಟ್ ಇರಲ್ಲ. ಅದೇ ನಮ್ಮ ಇಂಡಿಯಾಲಾದರೆ ಮನೆ ಸುತ್ತು ನಮ್ಗೆ ಎಷ್ಟಕ್ಕೆ ಬೇಕೋ ಅಷ್ಟು ಕಾಂಪೌಂಡ್ ಹಾಕ್ಕೊಂಡಿರ್ತೀವಿ. ಮಕ್ಕಳೆಲ್ಲ ಹೊರಗಡೆ ಹೋಗಬಾರ್ದು ಆ್ಯಂಡ್ ಸೇಫ್ಟಿ ಪರ್ಪಸ್ಗೆ ಇಟ್ಕೊಂಡಿರ್ತೀವಿ. ಬಟ್ ಇಲ್ಲೆಲ್ಲ ಆ ಥರ ಇರಲ್ಲ. ಇಂಡಿಯಾಲಾದರೆ ನಾವು ಎರಡು ಗೇಟ್ ಮಾಡ್ಕೊಂಡಿರ್ತೀವಿ. ಒಂದು ಬಂದು ಕಾರ್ ಹೋಗೋಕ್ಕೆ ಅಂತ, ಇನ್ನೊಂದು ಬಂದು ನಾವು ನಡ್ಕೊಂಡು ಓಡಾಡೋಕ್ಕೆ ಅಂತ ಒಂದು. ಬಟ್ ಇಲ್ಲಿ ಆ ಥರ ಕಾನ್ಸೆಪ್ಟ್ ಎಲ್ಲ ಏನಿಲ್ಲ. ಈ ದೊಡ್ಡ ದೊಡ್ಡ ವಿಲ್ಲಾಗಳು ಒಂದು 2ರಿಂದ 3 ಎಕರೆ ಇರುತ್ತಲ್ವ, ಅವ್ರು ಬಂದು ಫೆನ್ಸಿಂಗ್ ಅಂತ ಹಾಕ್ಕೊತಾರೆ. ಬಟ್ ಈ ಕಾಂಪೌಂಡ್ ರೇರ್ ಕೇಸು, ಏನಿದ್ರು ಡೈರೆಕ್ಟ್ ಎಂಟ್ರೆನ್ಸೇ ನೋಡ್ಬೋದು ನೀವು. ಮತ್ತು ನೆಕ್ಸ್ಟ್ ಬಂದು ಗೋಡೆಗಳು. ಇಂಡಿಯಾಲೆಲ್ಲ ಯೂಶಲಿ ಹೆಂಗೆ ಕಟ್ತಾರೆ, ಸಿಮೆಂಟು, ಜಲ್ಲಿಕಲ್ಲು, ಮರಳೆಲ್ಲ ಹಾಕಿ ಕಟ್ತಾರೆ. ಬಟ್ ಇಲ್ಲೆಲ್ಲ ಹಾಗಿಲ್ಲ, ಇಲ್ಲೆಲ್ಲ ಜಸ್ಟ್ ವುಡ್ಡಲ್ಲಿ ಕಟ್ತಾರೆ ಮನೇನ.
ಇಲ್ಲಿ ವುಡ್ಡಲ್ಲಿ ಯಾಕೆ ಕಟ್ತಾರೆ ಅಂದರೆ ಸಖತ್ತು ಚಳಿ ಇರುತ್ತೆ, ಎಕ್ಸ್ಟ್ರೀಮ್ ಚಳಿ, ತಡ್ಕೊಳಕ್ಕಾಗಲ್ಲ. ನಮ್ಮ ಥರ ಈ ಕಾಂಕ್ರೀಟೆಲ್ಲ ಹಾಕಿ ಮೋಲ್ಡೆಲ್ಲ ಹಾಕಿ ಮನೆಗಳು ಕಟ್ಬಿಟ್ರೆ ಚಳಿಗಂತೂ ಇರೋಕ್ಕೆ ಆಗಲ್ಲ ಇಲ್ಲೆಲ್ಲ. ಮತ್ತು ವಿಂಟರಲ್ಲಿ ತುಂಬಾ ಚಳಿ ಇರುತ್ತೆ. ಸೊ ಕೆಳಗಡೆ ಎಲ್ಲ ಕಾಲಿಡೋಕ್ಕಾಗಲ್ಲ, ಅದಕ್ಕೆ ಹಂಗಾಗಿ ವುಡ್ಡಲ್ಲಿ ಕಟ್ತಾರೆ ಇಲ್ಲೆಲ್ಲ.
ನಾನು ತೋರಿಸ್ತಾ ಇದ್ದೀನಿ ನೋಡಿ ಈ ವಿಡಿಯೋಲಿ, ಬರೀ ಸೈಡ್ ಗೋಡೆ ಮಾತ್ರ ಸಿಮೆಂಟಲ್ಲಿ ಕಟ್ಟಿರ್ತಾರೆ. ಈ ಸೆಂಟ್ರ್ ಗೋಡೆಗಳೆಲ್ಲ ಬಂದು ವುಡ್ಡಲ್ಲೇ ಕಟ್ಟಿರ್ತಾರೆ.
ಮುಷ್ಟಿ ಮಾಡಿ ಹಿಂಗೆ ಹೊಡೆದ್ರೆ ನೋಡಿದ್ರಲ್ವಾ ಗೋಡೆ ಹೆಂಗೆ ಸೌಂಡ್ ಬರ್ತಿದೆ ಅಂತ. ಅದೆಲ್ಲ ವುಡ್ಡಲ್ಲಿ ಕಟ್ಟಿ ಮೇಲೆ POP ಎಲ್ಲ ಹಾಕಿ ಕಟ್ಟಿರ್ತಾರೆ. ಸುಮ್ಮನೆ ಮುಷ್ಟಿ ಮಾಡಿ ಒಂದು ಜೋರಾಗಿ ಪಂಚ್ ಮಾಡಿದ್ರೆ ಗೋಡೆ ತೂತು ಬಿದ್ದೋಗುತ್ತೆ. ಸೊ ಅಷ್ಟು ಸ್ಟ್ರಾಂಗ್ ಇರಲ್ಲ ಇಲ್ಲಿ ಗೋಡೆಗಳೆಲ್ಲ. ಮೇಲೆ ಯಾರಾದರೂ ನಡೆದ್ರೆ ಕೆಳಗಡೆ ನೀಟಾಗಿ ಹಂಗೆ ಶಬ್ದ ಕೇಳುತ್ತೆ ನಮಗೆ. Because of weather ಮತ್ತು ಕಾಸ್ಟ್ ಕಮ್ಮಿ ಮಾಡೋಕ್ಕೆ ವುಡ್ಡಲ್ಲಿ ಕಟ್ತಾರೆ ಇಲ್ಲಿ. ಮತ್ತು ನೆಕ್ಸ್ಟ್ ಬಂದು ಸ್ವಿಚ್ಚಸ್ಸು. ನಮ್ಮ ಕಡೆ ಎಲ್ಲ ಹೆಂಗಿರುತ್ತೆ ಸ್ವಿಚ್ಚಸ್ಸು, ಒಂದು 2-3 ಪ್ಲಗ್ ಇರುತ್ತೆ ಸ್ವಿಚ್ ಬೋರ್ಡಲ್ಲಿ, ಆಮೇಲೆ ಮಿಕ್ಕಿದೆಲ್ಲ ಸ್ವಿಚ್ಗಳು ಜಾಸ್ತಿ ಇರುತ್ತೆ. ಬಟ್ ಇಲ್ಲಿ ಡೆಡ್ ಆಪೋಸಿಟು, ಪ್ಲಗ್ಸ್ ಜಾಸ್ತಿ ಇರುತ್ತೆ, ಸ್ವಿಚ್ಗಳು ಕಮ್ಮಿ ಇರುತ್ತೆ. ನಮ್ಮ ಕಡೆ ಕೆಳಗಡೆ ಸ್ವಿಚ್ ಮಾಡಿದ್ರೆ ಆನ್ ಆಗುತ್ತೆ, ಮೇಲೆ ಮಾಡಿದ್ರೆ ಆಫ್ ಆಗುತ್ತೆ. ಬಟ್ ಇಲ್ಲಿ ಡೆಡ್ ಆಪೋಸಿಟ್ಟು, ಮೇಲೆ ಮಾಡಿದ್ರೆ ಆನ್ ಆಗುತ್ತೆ, ಕೆಳಗಡೆ ಮಾಡಿದ್ರೆ ಲೈಟ್ ಆಫ್ ಆಗುತ್ತೆ. ನೋಡ್ತಾ ಇರ್ಬೋದು ನೀವು, ನಾನು ತೋರಿಸಿದ್ದೀನಿ. ಇಲ್ಲಿ ಪ್ಲಗ್ಸ್ ನೋಡಿ ಹೆಂಗಿರುತ್ತೆ ಅಂತ ನಾನು ತೋರಿಸ್ತಾ ಇದ್ದೀನಿ. ಮಕ್ಕಳು ಕೂಡ ಎಟ್ಕತ್ತೆ, ಅಷ್ಟು ಕಮ್ಮಿ ಹೈಟಲ್ಲಿ ಇಟ್ಟಿರ್ತಾರೆ. ಮಕ್ಕಳು ಕೈ ಇಡೋಕ್ಕೂ ಆಗೋದಿಲ್ಲ, ಅಷ್ಟು ಚಿಕ್ಕ ಚಿಕ್ಕ ಹೋಲ್ಸ್ ಇರುತ್ತೆ. ನೀವು ನೋಡ್ತಾ ಇರ್ಬೋದು.
ಆ್ಯಂಡ್ ಇಲ್ಲಿ ಲೈಟ್ಸು ಕೂಡ ಅಷ್ಟೇ, ಇಂಡಿಯಾಲಿರೋ ಥರ ಟ್ಯೂಬ್ಲೈಟ್ಸ್ ಎಲ್ಲ ಇರಲ್ಲ, ನಾವೇ ತಂದು ಲೈಟ್ಸ್ನು ಕೂಡ ಹಾಕ್ಕೋಬೇಕಾಗುತ್ತೆ.
ಆ್ಯಂಡ್ ನೆಕ್ಸ್ಟ್ ಬಂದು ಫ್ಲೋರಿಂಗು. ಕೆಳಗಡೆ ಯೂಶ್ವಲಿ ಇಲ್ಲೆಲ್ಲ ವುಡನ್ ಫ್ಲೋರ್ ಇರುತ್ತೆ ಅಥವಾ ಕಾರ್ಪೆಟ್ ಹಾಕಿ ಕೊಟ್ಟಿರ್ತಾರೆ ನಿಮಗೆ.
ಅದೇ ನಮ್ಮ ಇಂಡಿಯಾಲಾದರೆ ಒಬ್ರಿಗಿಂತ ಒಬ್ಬರು ಚೆನ್ನಾಗಿ ಹಾಕಬೇಕು ಅಂತ ಗ್ರಾನೈಟು, ಮಾರ್ಬಲ್ಲು ಮತ್ತು ಟೈಲ್ಸ್ ಎಲ್ಲ ಯೂಸ್ ಮಾಡ್ತೀವಿ. ಬಟ್ ಇಲ್ಲಿ ಆ ಥರ ಆಪ್ಷನ್ ಇಲ್ಲ ನಮಗೆ.
ಇಲ್ಲಿ ವುಡನ್ ಫ್ಲೋರ್ಸ್ ಏನಕ್ಕೆ ಮಾಡ್ತಾರೆ ಅಂದರೆ ಎಕ್ಸ್ಟ್ರೀಮ್ ಚಳಿ ಇರುತ್ತಲ್ವ, ಈ ಗ್ರಾನೈಟ್ ಅದೆಲ್ಲ ಹಾಕಿದ್ರೆ ಕಾಲು ಇಡೋಕ್ಕೂ ಆಗಲ್ಲ, ಅಷ್ಟು ಚಳಿ ಇರುತ್ತೆ ಚಳಿಗಾಲದಲ್ಲಿ. ಸೊ ಹಂಗಾಗಿ ವುಡನ್ ಫ್ಲೋರ್ಸೇ ಹಾಕ್ತಾರೆ. ಮತ್ತು ಕಿಚನಲ್ಲಿ ನೋಡಿ ಈ ಥರ ಇರುತ್ತೆ, ಅದು ಶೀಟ್ ಥರ ಇರುತ್ತೆ, ಅದು ಏನು ಮಾರ್ಬಲ್ಲು ಅಥವಾ ಟೈಲ್ಸ್ ಎಲ್ಲ. ಏನಾದರೂ ಬಿಸಿ ಇಟ್ಟರೆ ಸುಟ್ಟೋಗುತ್ತೆ ನೋಡಿ, ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ನನಗೆ ಸ್ಟಾರ್ಟಿಂಗಲ್ಲಿ ಗೊತ್ತಿಲ್ದಿರ ಬಿಸಿ ಇಟ್ಬಿಟ್ಟಿದ್ದೆ, ಅದು ಸುಟ್ಟೋಯ್ತು ನೋಡಿ. ಆ್ಯಂಡ್ ಬಾತ್ರೂಮಲ್ಲೂ ಕೂಡ ಅಷ್ಟೇ ಟೈಲ್ಸ್ ಹಾಕಿರ್ತಾರೆ. ಅಡುಗೆ ಮನೆ ಬಾತ್ರೂಮ್ ಬಿಟ್ಟು ಮಿಕ್ಕಿದೆಲ್ಲ ಕಾರ್ಪೆಟ್ ಹಾಕಿ ಇಟ್ಟಿರ್ತಾರೆ. ಆ್ಯಂಡ್ ನೀವು ಅಡುಗೆ ಮನೇಲಿ ನೋಡ್ಬೋದು ಈ ಕೌಂಟರ್ ಟಾಪ್ ಹೆಂಗಿದೆ ಅಂತ. ಅದು ಕೂಡ ಅಷ್ಟೇ ಗ್ರಾನೈಟ್ ಅಲ್ಲ, ಅದು ಏನೋ ವುಡ್ಡಲ್ಲಿ ಮಾಡಿ ಶೀಟ್ ಹಾಕಿದ್ದಾರೆ. ಆ ಬ್ಲ್ಯಾಕಾಗಿ ಕಾಣಿಸ್ತಿದೆ ಅಲ್ವಾ, ಅದೆಲ್ಲ ಬಿಸಿಗೆ ಎದ್ದೋಗಿರೋದು. ನನಗೆ ಗೊತ್ತಿಲ್ದಿರ ನಾನು ಸ್ಟಾರ್ಟಿಂಗಲ್ಲಿ ಬಿಸಿ ಇಟ್ಟೆ, ಸೊ ಹಂಗಾಗೆಲ್ಲ ಫುಲ್ಲು ಎದ್ದು ಬಂದಿದೆ ಅದು. ಇಲ್ಲಿ ಆಲ್ಮೋಸ್ಟು US ಅಲ್ಲಿ ಎಲ್ಲ ಮನೆಗಳು ಕೂಡ ಕಾರ್ಪೆಟ್ಟು ಅಥವಾ ವುಡನ್ ಫ್ಲೋರ್ಸ್ ಆಗಿರುತ್ತೆ, ಇಂಡಿಯಾಲಿ ಇರೋ ಥರ ಇರಲ್ಲ. ಆ್ಯಂಡ್ ನೆಕ್ಸ್ಟ್ ಬಂದು ನೋಡಿ ಕಿಚನಲ್ಲಿ ಎಲ್ಲ ಅವರೇ ಕೊಟ್ಟಿರ್ತಾರೆ. ಅಪಾರ್ಟ್ಮೆಂಟ್ ಆದರೆ ಇಂಡಿವಿಜುವಲ್ ಹೌಸ್ ಆದರೂ ಅಷ್ಟೇ ನಿಮಗೆ stove, current stove with oven ಕೊಟ್ಟಿರ್ತಾರೆ. ಆ್ಯಂಡ್ ಪಾತ್ರೆ ಉಜ್ಜೋ ಡಿಶ್ ವಾಷರ್ ಕೂಡ ಇರುತ್ತೆ, ವಿತ್ ರೆಫ್ರಿಜಿರೇಟರ್ ಕೊಟ್ಟಿರ್ತಾರೆ. ಸೊ ನಾವು ಅದನ್ನು ಯೂಸ್ ಮಾಡ್ಕೋಬೋದು.
ನೆಕ್ಸ್ಟ್ ಬಂದು ವಿಂಡೋಸ್ ಹೆಂಗಿರುತ್ತೆ ಅಂತ ತೋರಿಸ್ತಾ ಇದೀನಿ. ಬ್ಲೈಂಡ್ಸ್ ಕೊಟ್ಟಿರ್ತಾರೆ ಅವರೇ.
ಸೊ ಬ್ಲೈಂಡ್ಸ್ ಎಲ್ಲ ಅವರೇ ಕೊಟ್ಟಿರ್ತಾರೆ. ಎಕ್ಸ್ಟ್ರಾ ಏನಾದರೂ ಕರ್ಟನ್ಸ್ ಹಾಕ್ಕೋಬೇಕಾದ್ರೆ ನಾವು ಹಾಕ್ಕೋಬೋದು. ನಾನು ಬ್ಲ್ಯಾಕ್ ಕಲರ್ ಹಾಕಿದ್ದೀನಿ ನೋಡಿ, ಅದು ನಾನು ಹಾಕಿರೋದು ಕರ್ಟನ್ಸು. ಆ ಹಿಂದಗಡೆ ವೈಟ್ ಕಾಣ್ತಿದೆಯಲ್ಲ, ಅದು ಬಂದು ಅಪಾರ್ಟ್ಮೆಂಟಿಂದನೇ ಅವರೇ ಕೊಟ್ಟಿರ್ತಾರೆ. ನೀವು ಬೇಡ ಅನಿಸಿದಾಗ ಅದನ್ನು ಸೈಡ್ಗೆ ಎಳ್ಕೋಬೋದು ನೋಡಿ, ಆ ಥರ ಒಂದು ರೊಟೇಟ್ ಮಾಡಿ ಹಿಂಗೆ ಸೈಡ್ಗೆ ಎಳೆದ್ರೆ ಬರುತ್ತೆ ನೋಡಿ. ಅದು ಬಂದು ಫುಲ್ಲು ಗ್ಲಾಸೇ ಆಗಿರುತ್ತೆ. ನೀವು ಆ ಗ್ಲಾಸ್ ಡೋರ್ ಕ್ಲೋಸ್ ಮಾಡಿಬಿಟ್ರೆ ಹೊರಗಿಂದ ನಿಮ್ಗೆ ಏನು ಸೌಂಡು ಕೇಳಿಸಲ್ಲ, ಗುಡುಗು ಮಿಂಚು ಏನು ಬಂದರೂ ಕೇಳಿಸಲ್ಲ ನಿಮಗೆ, ಸೌಂಡ್ ಪ್ರೂಫು ಆಗಿರುತ್ತೆ. ಈ ಚಳಿಗಾಲದಲ್ಲೆಲ್ಲ ಮಾಮೂಲಿ ವಿಂಡೋಸ್ ನಮ್ಮ ಕಡೆ ಎಲ್ಲ ಹೆಂಗಿರುತ್ತೆ, ಡಿಸೈನ್ ಡಿಸೈನ್ ಕಂಬಿಗಳೆಲ್ಲ ಹಾಕಿಟ್ಟಿರ್ತೀವಿ. ಬಟ್ ಇಲ್ಲೆಲ್ಲ ಹಾಗೆಲ್ಲ ಮಾಡಿದ್ರೆ ಚಳಿಗೆ ತಡೆಯೋಕ್ಕಾಗಲ್ಲ ಅಂತ ಗ್ಲಾಸ್ ಇರುತ್ತೆ. ಸೊ ನೀವು ಗ್ಲಾಸ್ ಏನಾದರೂ ಹಾಕ್ಬಿಟ್ರೆ ಚಳಿನೂ ಆಗಲ್ಲ ಆ್ಯಂಡ್ ಸೌಂಡ್ ಕೂಡ ಬರಲ್ಲ ಹೊರಗಿಂದೆಲ್ಲ ನಮಗೆ. ಚಳಿಗಾಲದಲ್ಲಿ ಗ್ಲಾಸ್ ಹಾಕಿ ನೋಡಿ, ಅದು ನೆಟ್ಟೆಡ್ ಕೊಟ್ಟಿರ್ತಾರಲ್ವ, ನಿಮ್ಗೇನಾದರೂ ಬಿಸಿ ಆದರೆ ಫುಲ್ ಗ್ಲಾಸ್ ತೆಗೆದು ಆ ನೆಟ್ಟನ್ನು ಇಟ್ಕೋಬೋದು, ಆ ನೆಟ್ಟಿಂದ ಗಾಳಿ ಬರುತ್ತೆ. ಅದೇ ಚಳಿಗಾಲದಲ್ಲಾದರೆ ಫುಲ್ ಗ್ಲಾಸ್ ಎಲ್ಲ ಕ್ಲೋಸ್ ಮಾಡಿ, ಆ ಬ್ಲೈಂಡ್ಸು ಕ್ಲೋಸ್ ಮಾಡಿ, ಕರ್ಟನ್ಸ್ ಕೂಡ ಕ್ಲೋಸ್ ಮಾಡಿ, ಜಸ್ಟ್ ಒಂದು ಅರ್ಧ ಇಂಚಷ್ಟು ಓಪನ್ ಆಗಿದ್ದರೂ ನಿಮಗೆ ಮನೆಯೆಲ್ಲ ಫುಲ್ ತಣ್ಣಗೆ ಆಗೋಗ್ಬಿಡುತ್ತೆ, ಅಷ್ಟು ಕೋಲ್ಡ್ ಇರುತ್ತೆ. ಹಾಗಾಗಿ ಇಲ್ಲಿ ವಿಂಡೋಸ್ಗೆಲ್ಲ ಗ್ಲಾಸೇ ಹಾಕಿಟ್ಟಿರ್ತಾರೆ. ನೋಡ್ತಾ ಇರ್ಬೋದು ನೀವು, ನಾನು ತೋರಿಸ್ತಾ ಇದ್ದೀನಿ ನೋಡಿ. ಅದು ಬಿಸಿ ಆದರೆ ನಾವು ತೆಕ್ಕೊಳ್ಬೋದು ನೆಟ್ಟನ್ನು. ಎಲ್ಲ ಕಡೆನೂ ಹಂಗೆ ಕೊಟ್ಟಿರ್ತಾರೆ, ಹಾಲಲ್ಲೂ ಹಂಗೆ ಕೊಟ್ಟಿರ್ತಾರೆ, ರೂಮ್ಸಲ್ಲೂ ಹಾಗೆ ಕೊಟ್ಟಿರ್ತಾರೆ. ಇಲ್ಲಿ ಮೋಸ್ಟ್ ಆಫ್ the items ಎಲ್ಲ ವುಡ್ಡಲ್ಲೇ ಕಟ್ಟಿರ್ತಾರೆ. ಎಷ್ಟಾದರೂ ನಮ್ಮ ಇಂಡಿಯಾ ಥರ ಬರಲ್ಲ ಮನೆಗಳು ಎಲ್ಲ. ಪಾಪ ಏನು ಮಾಡೋಕ್ಕಾಗಲ್ಲ, ಇಲ್ಲಿನ ವೆದರ್ ಕಂಡೀಷನ್ ಹಾಗಿದೆ, ಏನು ಮಾಡೋಕ್ಕಾಗಲ್ಲ. ಇಲ್ಲಿ ಪ್ರತಿಯೊಂದು ಮನೇಲೂ ಮ್ಯಾಂಡೇಟ್ರಿ ಐಟಮ್ ಅಂದರೆ ಇದೆ. ಇದ್ರ ಹೆಸ್ರು ಏನು ಗೊತ್ತಾ? ಫೈರ್ ಅಲಾರಾಮ್ ಅಂತಾರೆ.
ಇಲ್ಲಿ ಎಲ್ಲ ಪ್ರತಿಯೊಂದು ಮನೆಯೂ ವುಡ್ಡಲ್ಲೇ ಕಟ್ಟಿರೋದ್ರಿಂದ ಫೈರ್ ಆಕ್ಸಿಡೆಂಟ್ಸ್ ಬೇಗ ಆಗುತ್ತೆ, ಅಂದರೆ ಬೆಂಕಿ ಅನಾಹುತಗಳು ಜಾಸ್ತಿ ಆಗುತ್ತೆ. ಸೊ ಹಂಗಾಗಿ ಪ್ರತಿಯೊಂದು ಮನೇಲೂ ಈ ಫೈರ್ ಅಲಾರಾಮ್ ಇಟ್ಟಿರ್ತಾರೆ. ಮನೇಲಿ ಏನೇ ಒಂಚೂರು ಹೊಗೆ ಬಂದ್ರೂ ಈ ಅಲಾರಾಮು ಬೀಪ್ ಸೌಂಡ್ ಕೊಡುತ್ತೆ, ಇಮ್ಮಿಡಿಯೇಟಾಗಿ ಪೊಲೀಸ್ಗೆ ಅಲರ್ಟ್ ಮಾಡುತ್ತಿದ್ದು. ನೋಟಿಫೈ ಮಾಡಿದ ತಕ್ಷಣ ಇಮ್ಮಿಡಿಯೇಟಾಗಿ ಫೈರ್ ಇಂಜಿನು ಪೊಲೀಸ್ ಡಿಪಾರ್ಟ್ಮೆಂಟು ನಮ್ಮ ಮನೆ ಹತ್ರ ಇರ್ತಾರೆ. ಅವ್ರು ಬಂದು ಎಲ್ಲ ಚೆಕ್ ಮಾಡಿ ನೋಡ್ಕೊಂಡು ಹೋಗ್ತಾರೆ. ಈ ಫೈರ್ ಅಲಾರಾಮ್ ಒಂದೊಂದ್ಸರಿ ತಲೆನೋವು ಅನಿಸುತ್ತೆ. ಈ ಚಪಾತಿ ಮಾಡಿದಾಗೆಲ್ಲ ಹೊಗೆ ಬರುತ್ತಲ್ಲ, ಆವಾಗ ಬೀಪ್ ಸೌಂಡು ಆಗುತ್ತೆ. ಆವಾಗ ಟವಲ್ ಏನಾದರೂ ತೊಗೊಂಡು ಹೊಡೆದ್ರೆ ಆ ಹೊಗೆ ಎಲ್ಲ ಆಚೆ ಹೋಗಿ ಸರಿ ಹೋಗುತ್ತೆ. ಇಲ್ಲಿ ವಿಂಟರಲ್ಲಿ ಎಷ್ಟು ಚಳಿ ಇರುತ್ತೋ ಸಮ್ಮರಲ್ಲಿ ಡೆಡ್ ಆಪೋಸಿಟ್ ಅಷ್ಟೇ ಬಿಸಿ ಇರುತ್ತೆ. ಸೊ ಹಂಗಾಗಿ ಪ್ರತಿಯೊಂದು ಇದಕ್ಕೂ ಮನೆಗೂ AC ಇಟ್ಕೊಟ್ಟಿರ್ತಾರೆ. ನಾವು ಬೇಕಿದ್ರೆ ಆನ್ ಮಾಡ್ಕೋಬೋದು ಸಮ್ಮರ್ ಸೀಸನ್ನಲ್ಲಿ. ಇನ್ನೊಂದು ಡಿಸ್ಅಡ್ವಾಂಟೇಜ್ ಏನಪ್ಪ ಅಂದರೆ ಇಲ್ಲಿ ಟಾಯ್ಲೆಟ್ಸಲ್ಲೆಲ್ಲ ವಾಟರ್ ಸ್ಪ್ರೇ ಇರಲ್ಲ. ಸೊ ಅದೊಂದು ಬೇಜಾರು ಅನ್ಸುತ್ತೆ ಇಲ್ಲಿ. ಬಟ್ ಇಲ್ಲಿ ಜಸ್ಟ್ ಟಿಶ್ಯೂ ಪೇಪರ್, ಇಲ್ಲಿನವರೆಲ್ಲ <laughs> ಟಿಶ್ಯೂ ಪೇಪರ್ ಯೂಸ್ ಮಾಡ್ಕೊಂಡು ಒರೆಸ್ಕೋತಾರೆ. ಬಟ್ ಬೇಕಿದ್ದವ್ರು ಹಾಕಿಸ್ಕೋಬೋದು ವಾಟರ್ ಗನ್ನ. ಮತ್ತು ನೋಡಿ, ಈಗ ನಾನು ತೋರಿಸ್ತಾ ಇದ್ದೀನಲ್ಲ, ಅದು ಬಂದು ಈ ಡ್ರೆಸ್ಸು ಅವರೇ ಬಿಲ್ಟಿನ್ ಕೊಟ್ಟಿರ್ತಾರೆ ಮನೆಯಲ್ಲಿ. ಈ ಚಳಿಗಾಲದಲ್ಲಿ ಎಕ್ಸ್ಟ್ರೀಮ್ ಚಳಿಯಲ್ಲಿ ನಾವು ಹೀಟ್ರ್ ಆನ್ ಮಾಡ್ಕೊಳ್ಳೇಬೇಕಾಗತ್ತೆ. ಸೊ ನೋಡಿ, ಪ್ರತಿ ಹಾಲಲ್ಲೂ ಅಷ್ಟೇ, ಮತ್ತು ಬಾತ್ರೂಮು, ರೂಮು ಎಲ್ಲ ಕಡೆನೂ ಕೊಟ್ಟಿರ್ತಾರೆ ಹೀಟ್ರು. ನಾವು ಬೇಕಾದರೆ ಅದನ್ನ ಯೂಸ್ ಮಾಡ್ಕೋಬೋದು.
ಮತ್ತು ಇಲ್ಲಿನ ಡೋರ್ಸ್ ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿರ್ತಾರೆ ಅಂದರೆ, ಮಕ್ಳು ಯಾರಾದರೂ ಇದ್ದು ಒಳಗಡೆ ಹೋಗಿ ಲಾಕ್ ಮಾಡಿಕೊಂಡ್ರೆ ನಮ್ಮ ಇಂಡಿಯಲ್ಲಿ ತೆಗಿಯೋಕ್ಕಾಗಲ್ಲ, ಬಟ್ ನಾವು ಇಲ್ಲಿ ಈಸಿಯಾಗಿ ತೆಗಿಬೋದು. ನಾನು ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಸಣ್ಣ ಪಿನ್ ಒಂದಿದ್ದರೆ ಅಲ್ಲಿ ಚಿಕ್ಕದಾಗಿ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಆ ಚಿಕ್ಕ ಹೋಲಲ್ಲಿ ಪಿನ್ ಇನ್ಸರ್ಟ್ ಮಾಡಿದ್ರೆ ನೀಟಾಗಿ ಓಪನ್ ಆಗೋಗುತ್ತೆ ಡೋರು. ನೋಡಿ, ಚೆನ್ನಾಗಿದೆ ಅಲ್ವಾ ಐಡಿಯಾ? ಮಕ್ಕಳಿರೋರ ಮನೇಲಿ ಯೂಸ್ಫುಲ್ ಅನಿಸುತ್ತೆ ಈ ಐಡಿಯಾ. ಆ್ಯಂಡ್ ಇದು ನೋಡಿ, ಟೆಂಪ್ರೇಚರ್ ಕಂಟ್ರೋಲ್ ಮಾಡೋದು. ವಿಂಟರ್ ಟೈಮಲ್ಲಿ ಹೀಟ್ರ್ ಆನ್ ಮಾಡ್ಕೊಳ್ತೀವಲ್ಲ, ಇದರಲ್ಲಿ ನಾವು ಕಂಟ್ರೋಲ್ ಮಾಡ್ಬೋದು. ಹೈ ಬೇಕಾದರೆ ಹೈ ಮಾಡ್ಬೋದು, ಲೋ ಬೇಕಾದರೆ ಲೋ ಮಾಡ್ಕೋಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thank you so much for watching. Bye bye, take care.